Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಿದ್ದೀರಾ ಮನೆ ಕೆಲಸ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಬೆಳಗ್ಗೆನೇ ನನ್ನ ಕೆಲಸನೆಲ್ಲ ಮುಗಿಸಿ ಇವತ್ತು ಸೋಮವಾರ, ಇವತ್ತಿನ ದಿನದ ವೀಡಿಯೋನ ಇವತ್ತೇ ಮಾಡಿಕೊಂಡು ಇವತ್ತೇ ಅಪ್ಲೋಡ್ ಮಾಡ್ತಿದ್ದೀನಿ. ಇವಾಗ ಬೆಳಗ್ಗೆ ಹತ್ತುವರೆ ಅಂತ ಅನ್ಕೋತೀನಿ. ಮನೆ ಕೆಲಸನೆಲ್ಲ ಮುಗಿಸಿ ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಮೊದಲಿಗೆ ವರ್ಕ್ ಮಿಷಿನ್ಗೆ ಪಿಟ್ ಮಾಡಿದ್ದೀನಿ, ವರ್ಕ್ಗೆ ಹಾಕಿದ್ದೀನಿ. ವರ್ಕ್ಗೆ ಹಾಕಿ ಒಂದಷ್ಟು ಕಸ್ಟಮರು ಬಟ್ಟೆನ ಕೊಟ್ಟಿದ್ದರು, ವರ್ಕ್ ಮಾಡಿಕೊಡಿ ನಾವೇ ಸ್ಟಿಚ್ ಮಾಡ್ಕೋತೀವಿ ಅಂತ. ಅದನ್ನು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯೂಟ್ಯೂಬ್ನ ನೋಡಿ ಬಂದಂಥ ಕಸ್ಟಮರ್ ಇವರು, ಬರೀ ವರ್ಕ್ ಮಾಡಿಕೊಡಿ ನಾವೇ ಟೈಲರು ಸ್ಟಿಚ್ ಮಾಡ್ಕೋತೀವಿ ಅಂತ ಹೇಳಿದರು. ನೋಡಿ, ಮೊದಲಿಗೆ ವರ್ಕ್ಗೆಲ್ಲ ಹಾಕಿ ನಾನು ಇವಾಗ ವಿಡಿಯೋ ಮಾಡ್ಕೋತಿದ್ದೀನಿ. ಮೊದಲಿಗೆ ವಿಡಿಯೋ ಮಾಡಿಕೊಂಡು ಆಮೇಲೆ ಒಂದಷ್ಟು ಕಟ್ಟಿಂಗ್ ಮಾಡಬೇಕು, ಕಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಹೆಣ್ಮಕ್ಳು ಮನೆ ಕೆಲಸ ಮಾಡಿಕೊಂಡು ನಮಗೆ ಒಂದೇ ಸ್ಟಿಚ್ ಮಾಡೋಕ್ಕಾಗೋದು, ಸ್ಟಿಚ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಿರ್ತೀರ. ನೋಡಿ, ನಾವು ಯಾವ ರೀತಿ ಕೆಲಸನೆಲ್ಲ ಮಾಡಿಕೊಂಡು ಟೈಲರಿಂಗ್ ಕೆಲಸನ ಮಾಡ್ತೀವಿ ಅನ್ನೋದು ನಿಮಗೂ ಒಂದು ಮೋಟಿವೇಶನ್ ವೀಡಿಯೋ ಅಂತ ಅನ್ಕೋತೀನಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಏಕೆಂದರೆ ನಾವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ನಾವು ಮಾಡಬೇಕಷ್ಟೇ ಟೈಮ್ ಮಾಡಿಕೊಂಡು. ಇವಾಗ ನನಗೆ ಹತ್ತುವರೆ ಟೈಮ್ ಆಗಿದೆ. ನನ್ನ ಮನೆ ಕೆಲಸನೆಲ್ಲ ಮುಗಿಸಿ ದೀಪನೆಲ್ಲ ಹಚ್ಚಿ ವರ್ಕ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ವೀಡಿಯೋ ಮಾಡ್ಕೊಂಡ್ಮೇಲೆ ಕಟ್ಟಿಂಗಿಗೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ವರ್ಕ್ ಮಾಡಿದ್ದೀನಿ. ಸೀರೆನ ತೋರಿಸಿದ್ನಲ್ಲ, ಸೀರೆಯಲ್ಲಿ ಫ್ಲವರ್ ಇದೆ. ಆ ಫ್ಲವರಿಗೆ ಸೂಟ್ ಆಗೋ ರೀತಿ ನಾನು ಇವಾಗ ವರ್ಕ್ನ ಮಾಡಿದ್ದೀನಿ. ಸಣ್ಣ ಸಣ್ಣ ಫ್ಲವರ್ ಇದೆ ಸೀರೆಯಲ್ಲಿ, ಅದಕ್ಕೆ ಸೂಟ್ ಆಗೋ ರೀತಿ ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆ ವರ್ಕ್ನ ಮಾಡಿದ್ದೀನಿ. ಅವ್ರು ಯಾವುದೇ ರೀತಿ ಚಾಯ್ಸ್ ಹೇಳಿರಲಿಲ್ಲ, ಅಮೌಂಟ್ನ ಮಾತ್ರ ಹೇಳಿದರು. ಅಮೌಂಟಿಗೆ ಸೂಟ್ ಆಗೋ ರೀತಿ ಮಾಡಿಕೊಡಿ ಅಂತ. ಎರಡೂ ಕೂಡ ಒಬ್ಬರದೇ ಕಸ್ಟಮರ್ದು, ಒಬ್ಬರದೇ ಕಸ್ಟಮರ್ ಆಗಿರೋದ್ರಿಂದ ಒಂದೊಂದಕ್ಕೆ ಒಂದೊಂದು ರೀತಿ ಮಾಡೋಣ ಅಂತ ಮಾಡಿದೆ. ಅವರೇ ಸ್ಟಿಚ್ ಮಾಡ್ಕೋತಾರೆ, ಬರೀ ವರ್ಕ್ನ ಮಾತ್ರ ಮಾಡಿದ್ದೀನಿ. ನೋಡಿ, ಇಲ್ಲಿ ಏನು ಸ್ಲೀವ್ಸಿಗೆ ಫ್ಲವರ್ ಬಂದಿದೆ ಆ ರೀತಿ ಸೀರೆಯಲ್ಲಿ ಗೋಲ್ಡ್ ಕಲರಲ್ಲಿ ಒಂದೊಂದು ಫ್ಲವರ್ ಬಂದಿದೆ, ಅದಕ್ಕೆ ಸೂಟ್ ಆಗೋ ರೀತಿ ನಾನು ವರ್ಕ್ನ ಮಾಡಿದ್ದೀನಿ. ಚಾಯ್ಸ್ ನಮಗೆ ಬಿಟ್ಬಿಟ್ರೆ ಈ ರೀತಿಯಾಗಿ ನಾವು ಚೆನ್ನಾಗೇ ವರ್ಕ್ ಮಾಡ್ಬೋದು. ಎರಡು ಬ್ಲೌಸಿಂದ ಇಷ್ಟು ಅಮೌಂಟಿಗೆ ಇರಲಿ ಅಂತ ಹೇಳಿದರು, ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿಕೊಟ್ಟಿದ್ದೀನಿ. ಇದು ಕೂಡ ಅವ್ರದ್ದೇನೆ. ಅವರು ಎರಡು ಬ್ಲೌಸಿಂದ ನನಗೆ ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ಕೊಡ್ತೀವಿ, ಅಷ್ಟಕ್ಕೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಎರಡು ಬ್ಲೌಸಿಗೆ ಅಷ್ಟು ಅಮೌಂಟ್ನ ತೊಗೊಂಡು ಎರಡಕ್ಕೂ ಕೂಡ ವರ್ಕ್ ಮಾಡಿದ್ದೀನಿ. ನೋಡಿ, ಒಟ್ಟಿಗೆ ಇಷ್ಟು ಕೊಡ್ತೀನಿ ಅಂತ ಹೇಳಿದರು, ಅಷ್ಟಕ್ಕೆ ಆಗೋ ರೀತಿ ನಾನು ವರ್ಕ್ ಮಾಡಿದ್ದೀನಿ. ಒಂದಕ್ಕೆ ಸಾವಿರದ ಇನ್ನೂರು, ಇದಕ್ಕೆ ನಾನ್ನೂರು ರೂಪಾಯಿ ಅಮೌಂಟ್ನ ಈಸ್ಕೊಂಡಿದ್ದೀನಿ. ಈ ರೀತಿ ಎರಡು ಮೂರು ಕೊಟ್ಟಾಗ ಕೆಲವೊಂದು ಸಲ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಅದರಲ್ಲೂ ಕೂಡ ಈಗ ಇನ್ನೊಂದು ನಾಲ್ಕೈದು ಬ್ಲೌಸ್ಗಳು ಕೊಡ್ತೀವಿ, ವರ್ಕ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇದನ್ನು ತೊಗೊಂಡೋದಾಗ ಯಾವ ರೀತಿ ಬರುತ್ತೆ ನೋಡಿಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾವಿರದ ಆರುನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ನಾನು ಎರಡು ಬ್ಲೌಸಿಂದ ವರ್ಕ್ ಮಾಡಿಕೊಡೋದಕ್ಕೆ. ಸ್ಟಿಚಿಂಗ್ ಅವರೇ ಮಾಡ್ಕೋತಾರೆ. ಇನ್ನೊಂದಷ್ಟು ಜನ ಯೂಟ್ಯೂಬ್ನ ನೋಡಿ ತಂದು ಕೊಡ್ತಿದ್ದಾರೆ ಕಸ್ಟಮರು, ಅವ್ರದ್ದು ಕೂಡ ವರ್ಕೆಲ್ಲ ಹಾಕ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಎಲ್ಲ ವರ್ಕ್ ಮಾಡ್ತಿದ್ದೀನಿ ಅಂತ. ಆದಷ್ಟು ನನ್ನ ಹತ್ರ ವರ್ಕ್ ಮಾಡಿಸ್ಕೊಳ್ಳೋರು ಕಡಿಮೆ, ವರ್ಕು ಸ್ಟಿಚಿಂಗ್ ಎರಡೂ ಮಾಡಿಸ್ಕೋತಾರೆ. ಈ ಕಸ್ಟಮರು ಮಗಳದೆಲ್ಲ ನನಗೇನೆ ಕೊಟ್ಟಿದ್ದಾರೆ ವರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕೆ, ಅವ್ರದ್ದು ಅವರೇ ಸ್ಟಿಚ್ ಮಾಡ್ಕೋತಾರಂತೆ. ಯೂಟ್ಯೂಬ್ನ ನೋಡಿ ಬಂದಿದ್ದರು. ನೋಡಿ, ಇದೊಂದು ವರ್ಕ್ ಮಾಡಿದ್ದೀನಿ, ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ. ಇದನ್ನೆಲ್ಲ ನಾನೇ ಸ್ಟಿಚ್ ಮಾಡಬೇಕು.
ಮುಂದೆ ಯಾವ ರೀತಿ ಬರುತ್ತೆ ಅಂತ ಸ್ಟಿಚ್ ಮಾಡಿದ್ಮೇಲೆ ವೀಡಿಯೋನ ಮಾಡಿ ಹಾಕ್ತೀನಿ. ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಿರ್ತೀರ ಮನೆ ಕೆಲಸ ಮಾಡ್ಕೊಂಡು ಮಾಡೋದಕ್ಕಾಗಲ್ಲ ಅಂತ, ಅದಕ್ಕೋಸ್ಕರ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಮತ್ತು ಎಷ್ಟೋ ಜನ ವರ್ಕ್ ಮಾಡಿಸ್ಕೋಬೇಕು ನಾವು ಕೂಡ ಅಂತಿರ್ತೀರ, ಅದಕ್ಕೋಸ್ಕರ ಈ ಡಿಸೈನ್ಸ್ ಎಲ್ಲ ತೋರಿಸೋಣ ಅಂತ ವೀಡಿಯೋ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇವಾಗ ನಾನು ಹತ್ತುವರೆಲಿ ವೀಡಿಯೋ ಮಾಡಿಕೊಂಡು ಇವಾಗಲೇ ವಾಯ್ಸ್ನ ಕೊಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಎಷ್ಟು ಕೆಲಸದ ಮಧ್ಯೆ ಫ್ರೀ ಮಾಡ್ಕೊಂಡು ಈ ರೀತಿಯಾಗಿ ನಾವು ಮಾಡ್ಬೋದು ಅನ್ನೋದಕ್ಕೋಸ್ಕರ ನಿಮ್ಮ ಈ ವಿಡಿಯೋದಲ್ಲಿ ನಿಮಗೆ ಆ ಹೇಳ್ತಿರೋದು. ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಿರ್ತೀರ ಮನೆ ಕೆಲಸ ಮಾಡ್ಕೊಂಡು ಮಾಡೋದಕ್ಕಾಗೋದೇ ಇಲ್ಲ ಅಂತ. ನೋಡಿ, ನಾನು ಮನೆ ಕೆಲಸನೆಲ್ಲ ಮಾಡಿ ವರ್ಕ್ಗೆ ಫಿಟ್ ಮಾಡಿ ಮತ್ತು ವೀಡಿಯೋನೂ ಮಾಡಿ ಎಡಿಟ್ ಮಾಡಿ ಹಾಕ್ತಿದ್ದೀನಿ. ಈ ರೀತಿ ನಾವೇ ಫ್ರೀ ಮಾಡ್ಕೋಬೇಕು, ಫ್ರೀ ಅಂತೂ ಆಗಲ್ಲ, ನಾವೇ ಫ್ರೀ ಮಾಡಿಕೊಂಡು ಕೆಲಸದ ಮಧ್ಯೆ ಈ ರೀತಿ ಎಲ್ಲ ಮಾಡಬೇಕಾಗತ್ತೆ ಕೆಲವೊಂದನ್ನು. ಇವಾಗ ಯೂಟ್ಯೂಬ್ನ ಮಾಡಿರೋದ್ರಿಂದ ಬಿಡೋದಕ್ಕೂ ಆಗಲ್ಲ, ಮಾಡಲೇಬೇಕು. ಇದೊಂದು ಕಸ್ಟಮರ್ ನೋಡಿ, ಹೊಸ ಕಸ್ಟಮರ್ ಇವರು ಕೂಡ ಈ ರೀತಿ ಇರಲಿ ಅಂತ ಹೇಳಿದರು. ಈ ಬ್ಲೌಸಿಗೆ ನಾನು ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನಾನ್ನೂರ ಎಂಬತ್ತು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಫಾಲು ಲೈನಿಂಗ್ ಎಲ್ಲ ನಾನೇ ಹಾಕಿ ಈ ರೀತಿ ಪ್ಯಾಚ್ ವರ್ಕ್ ಮಾಡಿ ಡಿಸೈನ್ ಮಾಡಿದ್ದೀನಿ. Boat neck back front hooks prince cut ಮಾಡಿದ್ದೀನಿ. ಇದು ಕೂಡ ಅಷ್ಟೇ ನಾನ್ನೂರ ಎಂಬತ್ತು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಕೆಲವು ಕಸ್ಟಮರು ನಾಲ್ಕು ಐದು ಕೊಟ್ಟಾಗ ಕೆಲವೊಂದು ಸಲ ನಾವು ಅವ್ರಿಗೆ ಅಡ್ಜಸ್ಟ್ ಆಗಬೇಕಾಗತ್ತೆ. ಅದನ್ನು ನೋಡಿಕೊಂಡು ಕಸ್ಟಮರ್ ಹತ್ರ ಅಮೌಂಟ್ ಇಸ್ಕೊತೀನಿ. ಇವಾಗ ಇತ್ತೀಚೆಗೆ ಯೂಟ್ಯೂಬ್ನ ನೋಡ್ಕೊಂಡು ತಂದ್ಕೊಡ್ತಿರುವಂಥ ಕಸ್ಟಮರ್ ಜಾಸ್ತಿನೇ ಇದ್ದಾರೆ. ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಆದಷ್ಟು ಲೈಕ್ ಶೇರು ಮಾಡಿ. ನಿಮ್ಮಂಥ ಹೆಣ್ಮಕ್ಳು ಎಷ್ಟೋ ಜನ ಇರ್ತಿ ಇರ್ತಾರೆ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಹೆಣ್ಮಕ್ಳು, ಅವರಿಗೂ ಕೂಡ ನಾನು ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಾನು ಕೂಡ ಇನ್ನೂ ಹೆಚ್ಚು ವೀಡಿಯೋ ಮಾಡಾಕ್ತೀನಿ, ಇನ್ನೂ ಹೆಚ್ಚು ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋ ಪ್ರಯತ್ನ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ.